ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ನಾನು ವಿಶೇಷವಾದ ಏನು ಮನವಿಯನ್ನು ನಿಮ್ಮಲ್ಲಿ ಮಾಡ್ತಾ ಇದ್ದೇನೆ. ಅದೇನಪ್ಪ ಅಂತ ಹೇಳಿದರೆ, ಬಿಸಿಲು ಬೇಗೆ ತುಂಬಾ ಜೋರಾಗ್ತಾ ಇದೆ. ಇನ್ನೊಂದು ವಾರದಲ್ಲಿ ತುಂಬ ಹೀಟ್ ವೇವ್ ಸಾಧ್ಯತೆ ಜಾಸ್ತಿ ಆಗಿದೆ ಅಂತ ಹೇಳಿ ಎಲ್ಲ ಸರ್ಕಾರಿ ಸಂಸ್ಥೆಗಳು ಕೂಡ ಜನರನ್ನು ಪದೇ ಪದೇ ಎಚ್ಚರಿಸ್ತಾ ಇದೆ. ನಾವು ಕೂಡ ಚೆನ್ನಾಗಿ ನೀರು ಕುಡಿಬೇಕು, ಆರೋಗ್ಯ ಕಾಪಾಡಿಕೊಳ್ಬೇಕು ಅಂತೇಳಿ ಜಿಲ್ಲಾಡಳಿತ ಕೂಡ ಮನವಿಯನ್ನು ಮಾಡ್ತಾ ಇದೆ. ಪದೇ ಪದೇ ಮನವಿಯನ್ನು ಮತ್ತು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಅದನ್ನೇ ತೋರಿಸ್ತಾ ಇದ್ದಾರೆ. ಸೊ ನನ್ನ ಇವತ್ತಿನ ಈ ಮನವಿ ಏನಂತ ಹೇಳಿದರೆ, ನಮ್ಮ ಸುತ್ತಮುತ್ತಲಿರುವಂಥ ಪ್ರಾಣಿ ಪಕ್ಷಿ ಸಾಕು ಪ್ರಾಣಿಗಳಿಗೆ ನೀರು ಸಿಗದೇ ಇರುವಂಥದ್ದನ್ನು ಗಮನಿಸಿದ್ದೇನೆ. ತುಂಬ ಜಾನುವಾರುಗಳು ಕೂಡ ಮಧ್ಯಾಹ್ನ ಹೊತ್ತಿಗೆ ಸುಡು ಬಿಸಿಲಿಗೆ ನೀರಿಲ್ಲದೆ ಪರದಾಡ್ತಾ ಇರುವುದನ್ನು ಗಮನಿಸಿದ್ದೇನೆ. ಸೊ ಇದಕ್ಕೋಸ್ಕರ ನನ್ನ ತಮ್ಮ ಇಲ್ಲಿ ಒಂದು ನಾಲ್ಕೈದು ಕಲ್ಲುಗಳನ್ನು ಇಟ್ಟು, ಹಳೆಯ ಮರದ ತುಂಡೊಂದನ್ನು ಇಟ್ಟು, ಅದರ ಮೇಲೆ ಪ್ಲಾಸ್ಟಿಕ್ ಹೊದಿಕೆಯೊಂದನ್ನು ಹಾಕಿ ಅದರಲ್ಲಿ ನೀರನ್ನು ಶೇಖರಿಸಿ ಇಟ್ಟಿರುವಂಥದ್ದನ್ನು ನೀವು ಇಲ್ಲಿ ಗಮನಿಸ್ಬೋದು. ಇದಕ್ಕೆ ತುಂಬ ಏನು ಖರ್ಚಾಗಲಿಲ್ಲ, 100-200 ರೂಪಾಯಿ ಖರ್ಚಷ್ಟೇ ಆಗಿರುವಂಥದ್ದು. ಇದರಿಂದ ತುಂಬ ಪ್ರಾಣಿ ಪಕ್ಷಿಗಳಿಗೆ, ಜಾನುವಾರುಗಳಿಗೆ, ಅದರ ಜೊತೆಗೆ ನಮ್ಮ ಈ ಪರಿಸರದಲ್ಲಿರುವಂಥ ಹಾವುಗಳು ಕೂಡ ಇಲ್ಲಿ ನೀರನ್ನು ಕುಡಿಯುವಂಥದ್ದನ್ನು ಗಮನಿಸಿದ್ದೇನೆ. ಕೆಲವೊಮ್ಮೆ ಕಾಗೆಗಳು ನೀರಿಲ್ಲದೆ ಒದ್ದಾಡ್ತಾ ಇರುವಂಥದ್ದು, ಕುಡಿಲಿಕ್ಕೆ ನೀರಿಲ್ಲದೆ ತುಂಬ ದೊಡ್ಡ ಮಟ್ಟಿನಲ್ಲಿ ಕೂಗಾಡ್ತಾ ಇರುವಂಥದ್ದನ್ನು ಕೂಡ ಕೇಳಿದ್ದೇನೆ, ಗಮನಿಸಿದ್ದೇನೆ. ಸೊ ಅಂಥ ಏನು ಪ್ರಾಣಿ ಪಕ್ಷಿಗಳಿಗೆ ಇದು ಉಪಕಾರ ಆದೀತು ಅಂತೇಳಿ ಭಾವಿಸಿದ್ದೇನೆ. ಸೊ ಇದು ಕೂಡ ಒಂದು ಮಾದರಿ ಆದಂಥ ಒಂದು ಪ್ರಯತ್ನ ಎಲ್ಲರೂ ಕೂಡ ಮಾಡಿದರೆ, ಅವರವರ ಮನೆ ಸುತ್ತಲೂ ಒಂದು ವ್ಯವಸ್ಥೆಯನ್ನು, ನೀರಿನ ವ್ಯವಸ್ಥೆಯನ್ನು ಮಾಡಿದರೆ ಎಲ್ರಿಗೂ ಕೂಡ, ಎಲ್ಲ ಪ್ರಾಣಿಗಳಿಗೂ ಕೂಡ ಉಪಕಾರ ಆಗ್ತದೆ ಅಂತ ಹೇಳುವಂಥದ್ದು.